ಮುಧೋಳ್ ವಿಜಯಪುರ ಇಟ್ಟಿಗೆ ಬಟ್ಟೆಯೊಂದರ ಮಾಲೀಕ ತನ್ನ ಸಂಗಡಿಗರೊಂದಿಗೆ ಜೊತೆಗೂಡಿ ಬಡ ಕಾರ್ಮಿಕರ ಮೇಲೆ ನಡೆಸಿರುವ ಹಲ್ಲೆಯು ಅತ್ಯಂತ ಅವಮಾನವೀಯವಾಗಿದ್ದು, ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಹೇಯ ಕೃತ್ಯವಾಗಿದೆ ಎಂದು ಭೀಮ್ ಆರ್ಮಿ ಸಂಘಟನೆಯ ಮುಖಂಡರಾದ ಸುನೀಲ್ ಕಂಬೋಗಿ ತೀವ್ರವಾಗಿ ಖಂಡಿಸಿದ್ರು. ಇಂದು ಮುಧೋಳ್ ನಗರದಲ್ಲಿ ವಿಜಯಪುರದಲ್ಲಿ ನಡೆದ ಕಾರ್ಮಿಕರ ಮೇಲಿನ ಹಲ್ಲೆಯನ್ನು ಖಂಡಿಸಿ ಭೀಮ್ ಆರ್ಮಿ ಆದಿನಿವಾಸಿ ಮೂಲ ಏಕ್ತಾ ಪರಿಷತ್ ಮುಧೋಳ್ ತಾಲೂಕು ಸಮಿತಿ ನಗರದ ಬಸವೇಶ್ವರ ಸರ್ಕಲ್ನಲ್ಲಿ ರಸ್ತೆ ತಡೆದು ಪ್ರತಿಭಟಿಸಿತ್ತು. ಇದೇ ಸಂದರ್ಭದಲ್ಲಿ ಮಾಧ್ಯಮರೊಂದಿಗೆ ಮಾತನಾಡಿದ್ದ ಸುನಿಲ್ ಕಂಬೋಗಿ, ಕರ್ನಾಟಕವನ್ನು ಬಿಹಾರ್ ಮಾದರಿ ಮಾಡಲು ಕರ್ನಾಟಕ ಸರ್ಕಾರ ಹೊರಟಂತೆ ಕಾಣುತ್ತೆ ಎಂದು ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಹರಿಹಾದ್ರು. ಕೂಡಲೇ ಸರ್ಕಾರ ಹಲ್ಲೆಗೊಳಗಾದ ದಲಿತ ಕಾರ್ಮಿಕರಿಗೆ ಪರಿಹಾರ ಘೋಷಣೆ ಮಾಡಬೇಕು, ಸಂಪೂರ್ಣ ವೈದ್ಯಕೀಯ ವೆಚ್ಚವನ್ನ ಸರ್ಕಾರ ಭರಿಸಬೇಕು, ಕಾರ್ಮಿಕರಿಗೆ ಉದ್ಯೋಗ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಸರ್ಕಾರವನ್ನು ಆಗ್ರಹಿಸಿದ್ರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಕೃಷ್ಣ ಮಾದರ್, ಮಹೇಶ್ ಹುಗ್ಗಿ, ಲೋಹಿತ್ ಮೈತ್ರಿ, ಅಶೋಕ್ ಬರಗಿ ಸೇರಿದಂತೆ ಸಂಘದ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ವರದಿ ಶ್ರೀ ಮಾರುತಿ ನಾಯಕ್, ಸಂಪಾದಕರು, Patrakartara Dhwani 24x7 news.
Mudhol ತಾಲೂಕಿನಲ್ಲಿ ಬಸವೇಶ್ವರ ವೃತ್ತದ ಹತ್ತಿರ ಒಂದು ಬೃಹತ್ ಹೋರಾಟದ ಮೂಲಕ ಎಚ್ಚರಿಕೆಯನ್ನ ಸರ್ಕಾರಕ್ಕೂ ಮತ್ತು ಆ ಏನೊಂದು ಗುಂಡಾಗಳನ್ನ ಕರೆಸಿ ಗುಂಡಾವರ್ತನೆ ತೋರಿದಂತಹ ಮಾಲೀಕನಿಗೂ ಎಚ್ಚರಿಕೆಯನ್ನ ನೀಡಿದೆ. ಹೀಗಾಗಿ ಸರ್ಕಾರಕ್ಕೆ ನಾವು ಮನವಿ ಮಾಡೋದಿಷ್ಟೇ, ಏನೊಂದು ಆ ನೊಂದ ಕುಟುಂಬ ಏನೊಂದು ಖಾರದ ಪುಡಿ ಎರಚಿ ಅವರನ್ನ ಕೈ ಕಾಲು ಕಟ್ಟಿ ಅವರನ್ನ 3 ದಿನ ಕೂಡ ಹಾಕಿ ಒಂದು ಅಮಾನುಷವಾಗಿ ಅನ್ನ ಬಸವಣ್ಣನ ನಾಡಿನಲ್ಲಿ ಅವರನ್ನ ಈ ರೀತಿ ಹೀನ ಕೃತ್ಯವನ್ನ ಎಸಗಿದಾರಲ್ಲ, ಇದು ನಮ್ಮ ಕರ್ನಾಟಕ ರಾಜ್ಯದ ಜನತೆ ತಲೆ ತಗ್ಗಿಸ್ತಕ್ಕಂತ ಆಗಿದೆ. ಅದಕ್ಕಾಗಿ ಅವರನ್ನ ಅವರ ಆಸ್ತಿಯನ್ನ ಏನೊಂದು ಆರೋಪಿತರಾಗಿದ್ದಾರೆ ತೈಮೂರ್ ರಾಥೋಡ್ ಮತ್ತು ಅವರ ಸಹಚರರು ಒಂದು ರಿವಾಲ್ವರ್ ಅನ್ನ ತೋರಿಸಿ ಒಂದು ಜೀವ ಬೆದರಿಕೆಯನ್ನ ಹಾಕ್ತಾರಲ್ಲ, ಅಂತ ಹಲಾಲ್ಕೋರರಿಗೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅಂತ ಹಲಾಲ್ಕೋರರ ಆಸ್ತಿಯನ್ನ ಸರ್ಕಾರ ಮುತ್ತಿಗೆಲು ಹಾಕೊಂಡು ನೊಂದ ಕುಟುಂಬದವರಿಗೆ ಪರಿಹಾರವನ್ನ ಕೊಡಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತೇನೆ. ಸುನಿಲ್ ಕಂಬೋಗಿ, ಭೀಮ್ ಆರ್ಮಿ ಸಂಸ್ಥಾಪಕರು.
ವಿಜಯಪುರ ಜಿಲ್ಲೆಯ ಹೊರವಲಯದಲ್ಲಿ ನಡೆದಿರತಕ್ಕಂಥ ಘಟನೆಯನ್ನ ಇವತ್ತು ಭೀಮ್ ಆರ್ಮಿ ಮೂಲ ನಿವಾಸಿ ಏಕ್ತಾ ಪರಿಷತ್ ಸಂಘಟನೆ ಮುಧೋಳ್ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಿ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಮನವಿಯನ್ನ ಮಾಡಿದೆ. ಏನು ಆ ಘಟನೆ ನಡೆದಿದೆ, ಇವತ್ತು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಹೇಯ ಕೃತ್ಯವನ್ನ ಇವತ್ತು ಆ ಹೇಮು ರಾಠೋಡ್ ಅನ್ನುವಂತಹ ಮಾಲೀಕ ಬಡ ಕಾರ್ಮಿಕರ ಮೇಲೆ ಅತ್ಯಂತ ಕ್ರೂರವಾಗಿ ಅವಮಾನವೀಯವಾಗಿ ನಡೆದುಕೊಂಡಿರ್ತಕ್ಕಂಥ ಘಟನೆಯನ್ನ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು ಕೂಡಲೇ ಸರ್ಕಾರ ಏನ್ ಮಾಡಬೇಕು, ಇಂತಹ ಘಟನೆಗಳನ್ನ ನಡೆದ ತಕ್ಷಣ ಯಾರ ಒತ್ತಡವಿಲ್ಲದೇನೆ ಸ್ವಯಂ ಘೋಷಿತವಾಗಿ ಹೋಗಿ ಅದನ್ನ ಕೂಲಂಕುಷವಾಗಿ ಪರಿಗಣಿಸಿ ಅವರಿಗೆ ನೊಂದಿರ್ತಕ್ಕಂಥ ಕುಟುಂಬಕ್ಕೆ ಸರ್ಕಾರ ಬೆಂಬಲವಾಗಿ ನಿಂತು ಪರಿಹಾರ ಕೊಡೋದಲ್ಲದೆ ಅವರಿಗೆ ಮಾನಸಿಕವಾಗಿ ಸ್ಥೈರ್ಯವನ್ನ ತುಂಬಿ ಮತ್ತೆ ಆ ಕುಟುಂಬ ಮೇಲೆದ್ದು ಕೆಲಸ ಮಾಡಿ ಆ ಒಂದು ಮೇಲ್ಸ್ತರಕ್ಕೆ ಬರುವಂತ ಕೆಲಸವನ್ನ ಇವತ್ತು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಭೀಮ್ ಆರ್ಮಿ ಮೂಲ ನಿವಾಸಿ ಏಕ್ತಾ ಪರಿಷತ್ ಸಂಘಟನೆ ಎಲ್ಲಿ ಅನ್ಯಾಯ ಆಗ್ತದೋ, ಯಾರ ಮೇಲೆ ದೌರ್ಜನ್ಯ ಆಗ್ತದೋ, ಅಮಾಯಕರನ್ನ ಎಲ್ಲಿ ತುಳಿತಕ್ಕೊಳಗಾಗ್ತಾರೋ ತಕ್ಷಣ ಖಂಡಿಸಿ ಅವರಿಗೆ ಪರಿಹಾರ ಕೊಡಿಸುವಂತ ಕೆಲಸ, ನ್ಯಾಯ ಕೊಡಿಸುವಂತ ಕೆಲಸ, ಸಮಾಜದಲ್ಲಿ ಮೇಲ್ಸ್ತರಕ್ಕೆ ಬರುವಂತ ಕೆಲಸವನ್ನ ಇವತ್ತು ಮಾಡ್ಕೊಂಡು ಬಂದಿದೆ. ಹೀಗಾಗಿ ಕೂಡಲೇ ಸರ್ಕಾರ ಇದನ್ನ ಪರಿಗಣಿಸಿ ಅವರಿಗೆ ಸೂಕ್ತ ಪರಿಹಾರ ಕೊಟ್ಟು ಅವರಿಗೆ ಮಾನಸಿಕ ಸ್ಥೈರ್ಯವನ್ನ ತುಂಬಿ ಅವರನ್ನ ಕೆಲಸ ಕಾರ್ಯದಲ್ಲಿ ತೊಡಗಿಸಿ ಸ್ವತಂತ್ರವಾಗಿ ಕೆಲಸ ಕಾರ್ಯದಲ್ಲಿ ತೊಡಗಿಸ್ಬೇಕಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತೇವೆ.